ಇದನ್ನು ಬಲಗೊಳಿಸಬಾರದು, ಇದು ದುರ್ಬಲವಾಗಬೇಕು. ನಾನು ಹಿಂದೂ ಧರ್ಮದ ಸಂಘಟನೆ ಮಾಡ್ತೇನೆ ಎಂಬ ದೃಷ್ಟಿಯಿಂದ ಇದನ್ನು ಅವರ ಮುಂದೆ ಹೇಳಿದೆ. ಅವರು ಅದು ಒಪ್ಪಿದಂತೆ ಮಾಡಿದರು. ವಿಚಾರವಾದಿಗಳ ಮುಂದೆ ಈ ಮಾತನ್ನು ಹೇಳಿದೆ. ಹಿಂದೂ ಧರ್ಮದ ಸಂಘಟನೆ ಮಾಡ್ತೇನೆ ಎಂಬ ಒಂದೇ ಕಾರಣದಿಂದ ಹೇಳಿದ್ದನ್ನೆಲ್ಲ ಯಾವುದೇ ಒಂದು ನೆಪ ಹಿಡಿದು ನಮ್ಮಲ್ಲಿ ಚರ್ಚೆ ನಡೆಸಬೇಕು ಅಂತ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಈಗ ಇದನ್ನು ಪಾಪ ಕನಕ ಅನುಯಾಯಿಗಳಿಗೆ ಇದೆಲ್ಲ ಗೊತ್ತಾಗುವುದಿಲ್ಲ. ಅವರು ನಮಗೆ ಅಪಚಾರ ಮಾಡಿದ್ದಾರೆ, ಕುರುಬ ಸಮಾಜಕ್ಕೆ ಅಪಚಾರ ಮಾಡಿದ್ದಾರೆ, ಕನಕದಾಸರಿಗೆ ಅಪಚಾರ ಮಾಡಿದ್ದಾರೆ, ಅವರು ಕ್ಷಮೆ ಕೇಳಬೇಕು ಅಂತ ಬಂದಿದೆ. ಈಗ ನಿನ್ನೆ ಇಲ್ಲೆಲ್ಲ ಬಂದಿಲ್ಲ, ಅಲ್ಲಿ ಕೆಲವು ಪತ್ರಿಕೆ ಕೆಲವರು ಕೇಳಿದರು. ಅದಕ್ಕೆ ನಾನು ಇವತ್ತಿನ ಕಾರ್ಯಕ್ರಮ ಆ ಕುರುಬ ಸಮಾಜದವರಿಗೆ ನೀವು ನಮ್ಮ ನಾವು ಯಾವುದೇ ದುರುದ್ದೇಶದಿಂದ ಹೇಳಿದ್ದಲ್ಲ. ಅವರು ಮಾಧ್ಯಮದವರು ಕೇಳಿದಾಗ ನಾನು ಹೇಳಿದ್ದೇನೆ. ಅದು ಕೂಡ ಹೇಗೆ ಒಳ್ಳೆಯ ಉದ್ದೇಶದಿಂದ ವೈಷ್ಣವ ದೀಕ್ಷೆ ಕೊಡೋದು ನೀವು ನಮ್ಮವರು ಅಂತ ಸ್ವೀಕಾರ ಮಾಡೋದು. ಭಕ್ತಿ ದೀಕ್ಷೆ ಎಂಬ ಬಸವಣ್ಣವರು ಎಲ್ಲರಿಗೂ ಕೊಟ್ಟಿದ್ದಾರೆ, ವೀರಶೈವ ಮಠಾಧಿಪತಿಗಳು ಕೊಡ್ತಾ ಇದ್ದಾರೆ. ಅದರಿಂದ ನೀವು ಕನಕ ಅನುಯಾಯಿಗಳು ಉಡುಪಿಗೆ ಸಮ ನಮ್ಮ ಅಷ್ಟಮಠಗಳಿಗೆ ಹೆಚ್ಚು ನಿಕಟವರ್ತಿಗಳು ಎಂಬ ಕಾರಣದಿಂದ ಒಂದು ಒಳ್ಳೆಯ ಉದ್ದೇಶದಿಂದ ಕೇಳ್ತೇನೆ ಹೇಳಿದ್ದೇನೆ. ನೀವು ಯಾರನ್ನು ಕೂಡ ನನಗೆ ಒತ್ತಾಯ ಇಲ್ಲ ಮತ್ತು ಅಪಮಾನ ಮಾಡುವ ಉದ್ದೇಶವೂ ಇಲ್ಲ. ಕನಕನಿಗಂತೂ ನಾವು ಅಪಚಾರ ಮಾಡಿಯೇ ಇಲ್ಲ. ನಾವು ಯಾಕೆ ಕ್ಷಮೆ ಕೇಳಬೇಕು? ಏನು ತಪ್ಪು ಮಾಡಿದ್ದೇವೆ ಅಂತ ನೀವು ನಮಗೆ ತಿಳಿಸಿ, ನಮ್ಮಲ್ಲಿಗೆ ಬನ್ನಿ. ಎಲ್ಲರೂ ಬರಬೇಕಾಗಿಲ್ಲ, ಪ್ರಮುಖರು ಬಂದು ಸಮಾಧಾನದಿಂದ ಮಾತಾಡಿ, ಸೌಹಾರ್ದದಿಂದ. ನಾವು ಹೇಳಿದ ಏನು ತಪ್ಪಿದೆ, ವೈಷ್ಣವ ದೀಕ್ಷೆ ಕೊಡ್ತೀನಿ ಅಂತ ಹೇಳಿದ ತಪ್ಪು ಅದು ಅವರು ಕೇಳಿದಾಗ, ಅಥವಾ ಕನಕನಿಗೆ ಅಪಚಾರ ಮಾಡಿದ್ದೇವೋ ಏನು, ನಮಗೆ ಈ ಬುದ್ಧಿಜೀವಿಗಳು, ಎಡಪಂಥದ ಬುದ್ಧಿಜೀವಿಗಳು ಹಿಂದೂ ಧರ್ಮವನ್ನು ದುರ್ಬಲಗೊಳಿಸಬೇಕು, ನಮಗೂ ನಿಮಗೂ ಒಂದು ಇದ್ದ ಸಂಬಂಧವನ್ನು ಮತ್ತಷ್ಟು ವಿಘಟನೆ ಮಾಡಬೇಕು ಎಂಬ ಉದ್ದೇಶದಿಂದ ಹೇಳ್ತಾ ಇದ್ದಾರೆ. ಅದಕ್ಕೆ ನೀವು ಅವಕಾಶ ಕೊಡಬೇಡಿ. ನೀವು ಸ್ವತಂತ್ರವಾಗಿ ಬಂದು ನಮ್ಮ ಜೊತೆಗೆ ವಿಚಾರ ಮಾಡಿ ಏನು ತಪ್ಪಾಗಿದೆ ಅದು ವಿಚಾರ ಮಾಡಿ. ಯಾವಾಗ ನಿಮಗೆ ಸತ್ಯ ಮನವರಿಕೆ ಆಗ್ತದೆ. ನಾನು ನಿಮಗೆ ಅಪಮಾನ ಮಾಡುವ ವಿಚಾರವೇ ಆಗಿಲ್ಲ. ಎಲ್ಲರೂ ಹೇಳುವ ರೀತಿ ನಾನು ಹೇಳಿದ್ದೇನೆ, ಅಪೇಕ್ಷೆ ಪಟ್ಟರೆ ಕೊಡ್ತೇನೆ. ಅದು ಬನ್ನಿ, ನಮ್ಮ ಜೊತೆಗೆ ಮಾತಾಡಿ. ನೀವು ವೈಷ್ಣವ ಮತಕ್ಕೆ ಬಂಧನ ಯಾಕೆ ಮಾಡ್ತೀರಿ? ವಿಶ್ವಮಾನವರು, ಅವರನ್ನು ಒಂದು ವೈಷ್ಣವ ಮತಕ್ಕೆ ಬಂಧನ ಯಾಕೆ ಮಾಡ್ತೀರಿ ಅಂತ. ಅದಕ್ಕೆ ನಾನು ಹೇಳಿದೆ, ಕನಕರಲ್ಲ ಎಲ್ಲರೂ ಕೂಡ ವಿಶ್ವಮಾನವರೇ. ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಬುದ್ಧ ಮತ್ತು ಬಸವಣ್ಣ, ಪೈಗಂಬರ, ಕ್ರಿಸ್ತ ಎಲ್ಲರೂ ಕೂಡ ವಿಶ್ವಮಾನವರೇ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಅವರದ್ದೇ ಒಂದು ಸಿದ್ಧಾಂತ ಇದೆ, ಅದಕ್ಕೆ ಬದ್ಧರು, ಅದನ್ನು ಬಿಟ್ಟಿಲ್ಲ. ತಮ್ಮದೇ ಸರಿ ಉಳಿದ ತಪ್ಪು ಅಂತ ಬಸವಣ್ಣನವರು ಹೇಳಿದ್ದಾರೆ. ಶಿವ ಸರ್ವೋತ್ತಮತ್ವ ತಮ್ಮ ವಚನಗಳಲ್ಲಿ ಬಲವಾಗಿ ಸಮರ್ಥನೆ ಮಾಡಿ ಉಳಿದ ವಿಚಾರವನ್ನು ಖಂಡಿಸಿದ್ದಾರೆ. ಎಲ್ಲ ವೇದ ಆ ಪುರಾಣ ಎಲ್ಲ ತೋರಿಸಿಕೊಂಡು.